ಕುಡಿಯುವ ನೀರು 52 ಲೀಟರ್ ಒಂದೊಂದು ಮನೆಗೆ ಸಿಗ್ಲಿ ಅನ್ನೋದು ಕುಡಿಯುವ ನೀರು. ಅರ್ಥ ಮಾಡ್ಕೊಳ್ಳಿ, ಸ್ಯಾನಿಟೈಸ್ ಆಗಿರ್ತಕ್ಕಂಥ ಮಿನರಲ್ ವಾಟ್ರು. ಆದರೆ ನಮ್ಮ ರಾಜ್ಯ ಅದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಕ್ಕಂಥ ಕನೆಕ್ಷನ್ಸ್ ಕಟ್ ಮಾಡಿ ರೆಗ್ಯುಲರ್ ವಾಟರ್ನ ಇದರಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಮೊದಲನೇ ದುರುಪಯೋಗ ಇಲ್ಲಾಗಿರ್ತಕ್ಕಂಥದ್ದು. ಎರಡನೇದು,
ಪೈಪ್ ಕನೆಕ್ಷನ್ ಯಾವ ಸರಿ ಇಲ್ಲ.
ಸಪೋಸ್ ಈಗ ಅಂಕಾಲ್ಮುಡುಗು ಗ್ರಾಮದಲ್ಲಿ 150 ಮನೆಗಳಿರ್ತವೆ, 130 ಕನೆಕ್ಷನ್ಸ್, 180 ಕನೆಕ್ಷನ್ಸ್ ತೋರಿಸ್ತಕ್ಕಂಥದ್ದು, ಈ ಥರದೊಂದು ಫ್ರಾಡು. ಅದೆಲ್ಲ ಬಿಟ್ಟು ಆ ಧರ್ಮ ಇಲ್ಲದೆ ಇರ್ತಕ್ಕಂಥ ಹೆಸರುಗಳು, ಅವರು ಮನೆಗಳಿಲ್ಲ, ಅವ್ರು ಆ ಊರಿನವರಲ್ಲ, ಅವ್ರ ತಾತಂದ್ರಾಗ್ಲಿ ಯಾರು ಕೂಡ ಮೂಲತಃ ಆ ಊರಿನವರು ಅಲ್ಲದೆ ಇರ್ತಕ್ಕಂಥ ಹೆಸರುಗಳು ಹೆಂಗ್ ಬಂತು ಅಂತ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಸಮಾಧಾನ ಇಲ್ಲ.
ಈ ಹೆಸರುಗಳು ಇಲ್ಲಿ ತೋರ್ಸಿಕ್ಕರ್ತಕ್ಕಂಥ ಹೆಸರುಗಳು ಪಾಕಿಸ್ತಾನ ಅವರ ಗೊತ್ತಿಲ್ಲ, ಬಾಂಗ್ಲಾದೇಶ ಅವರ ಗೊತ್ತಿಲ್ಲ.
ಬಾಂಗ್ಲಾದೇಶ. ಹೊರ.
14 ಹೆಸರುಗಳನ್ನು ಕೊಟ್ಟಿದ್ದಾರೆ. ಸುಲ್ತಾನ ಅಂದ್ಬಿಟ್ಟು, ಸುಲ್ತಾನ ಅವ್ರ ಗಾರ್ಡಿಯನ್ ಸೈಯದ್, ರಿಯಾಜ್ ಅಹಮದ್ ಅವ್ರ ಗಾರ್ಡಿಯನ್ ಅಮೀರ್ ಸಾಬ್, ಇಕ್ಬಾಲ್ ಅಹಮದ್ ಅವ್ರ ಗಾರ್ಡಿಯನ್ ಇರ್ಫಾನ್, ಇವರು ಅಂಕಾಲ್ಮುಡುಗಲ್ಲಿರ್ತಕ್ಕಂಥ 3 ಹೆಸರುಗಳು. ನೆಕ್ಸ್ಟ್ ಬಿಲ್ಲಾಂಡ್ಲಳ್ಳಿಯಲ್ಲಿ ಸಬೀರಾ ಮೆಹಬೂಬ್ ಸಾಬ್, ಸಿದ್ದಿಕಾ ಬಾನು ದಾದಾಪೀರ್, ರೋಷನ್ ಅಹಮದ್, ರಿಯಾಜ್ ಅಹಮದ್, ಸೈದಾ ನಫೀಸ್, ಸೈಯದ್ ಹುಸೇನ್, ಸೈಯದ್ ಮಹಮ್ಮದ್, ಸೈಯದ್ ದಸ್ತಗೀರ್, ಶಕೀಲಾ ಬಾನು, ಅಹಮದ್ ಪಾಷಾ, ಇವರು 6 ಜನ ಬಿಲ್ಲಾಂಡ್ಲಳ್ಳಿ ಹೆಸರಾಗಿರ್ತಕ್ಕಂಥದ್ದು. ಈ ಉದ್ದೇಶ ಕಡದನ್ಮರಿ ಗ್ರಾಮ ಪಂಚಾಯಿತಿಯಲ್ಲಿ, ಚಿಂತಾಮಣಿ ತಾಲೂಕಿನಲ್ಲಿ ಮತ್ತು ರಾಜ್ಯದಲ್ಲಿ ನಡೆದೇ ಇರತಕ್ಕಂತಹ ಸರ್ಕಾರದ ಸವಲತ್ತುಗಳನ್ನು ದುರುಪಯೋಗ ಮಾಡಿಕೊಂಡು ಬಡವರಿಗೆ ಸಿಗಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನ ಬೇರೆ ಯಾರಿಗೋ ಡೈವರ್ಟ್ ಮಾಡಿ, ಅಂದರೆ ವಿತ್ ರೆಕಾರ್ಡ್ ನಿಮ್ಗೆ ತೋರಿಸ್ತಾ ಇರ್ತೀವಿ. ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ 3 ಗ್ರಾಮಗಳಲ್ಲಿ 14 ಜನ ಹೆಸರುಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಬ್ಸ್ಕ್ರೈಬರ್ಸ್ ಅಂದ್ಬಿಟ್ಟು ಜಲಜೀವನ್ ಮಿಷನ್ ಅಲ್ಲಿ. ಅವರು ಯಾರೂ ಕೂಡ ಆ ಗ್ರಾಮಕ್ಕೆ ಸಂಬಂಧಪಟ್ಟಿರೋರಲ್ಲ. ಆ ಗ್ರಾಮಗಳಲ್ಲಿ ಆ ಧರ್ಮದ ವ್ಯಕ್ತಿಗಳೇ ಇಲ್ಲ. ಮೂಲತಃ ಆ ಧರ್ಮ ಆ ಊರುಗಳಲ್ಲಿ ಇದುವರೆಗೂ ಸ್ಥಾಪನೆನೇ ಆಗಿಲ್ಲ. ಒಂದು ನರಮಾನವ ಕೂಡ ಆ ಮನೆ ಆ ಊರುಗಳಲ್ಲಿ ಇಲ್ಲ. ಅಂಥವರ ಹೆಸರುಗಳನ್ನ ಜಲಜೀವನ್ ಮಿಷನ್ ಅಡಿಯಲ್ಲಿ ಹರ್ ಘರ್ ಜಲ್ ಅಂತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಯೋಜನೆಯಲ್ಲಿ ಸಬ್ಸ್ಕ್ರೈಬರ್ಸ್ ಆಗಿ ಏನಕ್ಕೆ ಹೆಸರುಗಳನ್ನ ಮೆನ್ಷನ್ ಮಾಡಿದ್ರು ಅಂತಕ್ಕಂಥದ್ದು ಅರ್ಥ ಆಗದೆ ಇರತಕ್ಕಂಥ ಪರಿಸ್ಥಿತಿ. ಅದೇ ರೀತಿಯಾಗಿ ಫೆಬ್ರವರಿ 24ನೇ ತಾರೀಕು ನಾವು ಸರ್ಕಾರದಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ಏನು ಮನೆಗಳು ಕೊಡ್ತಾರೆ, ಸ್ಟೇಟ್ ಗೌರ್ಮೆಂಟಿಂದ ಏನು ಮನೆಗಳು ಕೊಡ್ತಾರೆ, ಆವಾಸ್ ಯೋಜನೆಯಿಂದ ಏನು ಮನೆಗಳು ಬರುತ್ತೆ, ಇದರ ವಿವರಗಳನ್ನು ಕೊಡಿ, ಯಾರಿಗೆ ಕೊಟ್ಟಿದ್ದೀರಾ, ಯಾರಿಗೆ ಮನೆ ಕಟ್ಟಿದ್ದಾರೆ, ಅವ್ರ ಫೋಟೋ ಏನು, ಅವ್ರ ಡಾಕ್ಯುಮೆಂಟ್ ಏನು ಅಂತ ಕೇಳಿದೀವಿ, ಪ್ರಶ್ನೆ ಮಾಡಿದ್ದೀವಿ, RTI application ಹಾಕಿದ್ದೀವಿ. RTI ಅಪ್ಲಿಕೇಶನ್ಗೆ 300 ದಿನ ಆದರೂ ಕೂಡ ನಮಗಿನ್ನೂ ಯಾವುದೇ ರೀತಿಯ ಡಾಕ್ಯುಮೆಂಟ್ ಕೊಟ್ಟಿಲ್ಲ. RTI ಕಮಿಷನ್ಗೆ ಏನು ಅಪೀಲಿಗೆ ಬಂದಾಗ ಅಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದು, ಅಲ್ಲಿ ಒಂದು ಡಾಕ್ಯುಮೆಂಟನ್ನೇ ಫೋರ್ಜರಿ ಮಾಡ್ಕೊಂಡು ಬಂದಿದ್ದಾರೆ. ನಾನು ಕೇಳಿರ್ತಕ್ಕಂಥದ್ದು ಸರ್ಕಾರಿ ಮನೆಗಳನ್ನ ಯಾರು ಕೊಟ್ಟಿದ್ದೀರಾ ಅಂತಂದ್ರೆ ಅವರೊಂದು ಫ್ಯಾಬ್ರಿಕೇಟ್ ಮಾಡ್ಕೊಂಡು ಬಂದಿದ್ದಾರೆ ಡಾಕ್ಯುಮೆಂಟು. ನಾವು ಹಾಕಿರ್ತಕ್ಕಂಥ IPO 615339 ಅಂತಕ್ಕಂಥ IPO ಮೋಟ್ರುಗಳು ಎಷ್ಟು ಸರಿ ರಿಪೇರಿ ಮಾಡಿಸಿದ್ದೀರಾ ಅನ್ನೋ ಒಂದು ಫ್ಯಾಬ್ರಿಕೇಟ್ ಮಾಡಿಕೊಂಡು RTI ಕಮಿಷನಲ್ಲಿ 24ನೇ ತಾರೀಕು ಸುಳ್ಳು ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾನು ಸಾರ್ವಜನಿಕರಿಗೆ, ಇವತ್ತಿನ ಯುವ ಪೀಳಿಗೆಗೆ ನಾನು ಹೇಳೋದು ಇಷ್ಟನೇ, ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರ್ತಕ್ಕಂತಹ ಮೇರಿ ಪಂಚಾಯತ್ ಅಪ್ಲಿಕೇಶನ್ನ ನೀವು ಒಂದ್ಸರಿ ಸ್ಟಡಿ ಮಾಡಿ. ಸರ್ಕಾರದ ದುಡ್ಡು ಕ್ಲೈಮ್ ಆಗ್ತಾ ಇದೆ, ಕೋಟಿಗಟ್ಟಲೆ ಕ್ಲೈಮ್ ಆಗ್ತಾ ಇದೆ, ಆದರೆ ಅಭಿವೃದ್ಧಿ ಆಗ್ತಾ ಇಲ್ಲ. ನಿಜವಾದ ಫಲಾನುಭವಿಗಳು ಯಾರಿರ್ತಾರೆ, ಅರ್ಹರು ಯಾರಿರ್ತಾರೆ, ಬಡವರು ಯಾರಿರ್ತಾರೆ, ಬಿಲೋ ಪಾವರ್ಟಿಯಲ್ಲಿ ಯಾರಿರ್ತಾರೆ, ಅವರಿಗೆ ಸಿಗ್ದೀರಾ ಯಾರಿಗೋ ಬೇನಾಮಿಗಳಿಗೋ ಅಥವಾ ಇವರು ಈ ಹೆಸರುಗಳಲ್ಲಿ ಇರ್ತಕ್ಕಂಥ 14 ಜನ ನಮ್ಮ ದೇಶದ ಹೆಸರುಗಳ ತರನೂ ಇಲ್ಲ. ಮೇ ಬಿ ಎಲ್ಲಾದ್ರೂ ಟೆರರಿಸ್ಟ್ ಗ್ಯಾಂಗ್ ಅಲ್ಲಿ ಇರ್ತಕ್ಕಂಥವ್ರನ್ನೇನಾದ್ರೂ ನಮ್ಮೂರಿಗೆ ಬಂದು ಇಲ್ಲಿ ID ಪ್ರೂಫ್ನ ಕ್ರಿಯೇಟ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ ನಮ್ಗೆ. ಜನಸಾಮಾನ್ಯರು ಭಯಭೀತರಾಗಿದ್ದಾರೆ. ಯಾಕೆಂತಂದ್ರೆ ಈ ಧರ್ಮಗಳೇ ಈ ಗ್ರಾಮಗಳಲ್ಲಿ ಇಲ್ಲ ಅಂತಾಗ ಯಾವುದೋ ಧರ್ಮದವ್ರನ್ನ ಏನಕ್ಕೆ ಸೇರಿಸಿದ್ರು ಅನ್ನುವಂಥ ಭಯ ನಮ್ಮ ಗ್ರಾಮಗಳಲ್ಲಿ ಬಂದಿದೆ. ಹಾಗಾಗಿ ನಾನು ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರನ್ನು ಕೂಡ ಮನವಿ ಮಾಡ್ತೀನಿ, ಬನ್ನಿ ಒಂದಿನ ಕಡಮರಿ ಪಂಚಾಯತಿಗೆ ರಿಯಾಲಿಟಿ ಚೆಕಪ್ಗೆ ಹೋಗೋಣ, ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳನ್ನ ಬಯಲಿಗೆಳೆಯೋಣ. ಏನು ನಾವು ಕಳೆದ ವರ್ಷ 26ನೇ ತಾರೀಕು ಗುರುವಾರ ಡಿಸೆಂಬರ್ ನಾವಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರೆ ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕದಂತ ಕೆಲಸಕ್ಕಂತ ನಿಮ್ಗೆಲ್ಲರಿಗೂ ಸಾಕ್ಷಿ ಇದೆ ನಿಮ್ಮ ಹತ್ರ. ನನ್ನನ್ನು ಸರ್ಕಲ್ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ ಕರ್ಕೊಂಡೋದ್ರು ಚಿಂತಾಮಣಿಗೆ. ಇವರೊಂದು ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ನಾನು ಓಡೋಗಿದ್ದೀನಿ ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟರು. ಅದಾದ್ಮೇಲೆ ನಾನು ಫೆಬ್ರವರಿ 24ನೇ ತಾರೀಕು 26 RTI applications ಹಾಕಿದೆ. ನಿಜಾಂಶಗಳೆಲ್ಲ ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಅಲ್ಲಿ ರಿಪೀಟೆಡ್ ಆಗಿ ಅವ್ರ ಹೆಸರುಗಳು ಕಾಣಿಸುತ್ತೆ. ಯಾವ ಕಾಮಗಾರಿಗೆ ಹೋದ್ರು ಕೂಡ ಆ ಕಾಮಗಾರಿಗಳೇ ಮಾಡಿದ್ರೆ ಬಿಲ್ ಮಾಡ್ತಾ ಇರ್ತಕ್ಕಂತಹ ಆ ವ್ಯಕ್ತಿಗಳು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ಮಾರಣಾಂತಿಕ ಹಲ್ಲೆ ಮಾಡಿದಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅದು ನಾನ್ ಕಾಗ್ನಿಸಬಲ್ ಅಂತ ರಿಪೋರ್ಟ್ ಆಗಿದೆ. ಹಾಗಾಗಿ ನಾನು ಚಿಂತಾಮಣಿ ಕೋರ್ಟ್ನಲ್ಲಿ PCR private ಕಂಪ್ಲೇಂಟ್ನ ಮಾಡಿದ್ದೀನಿ. ಅದೀಗ ಜುಡಿಷಿಯಲ್ ಕಸ್ಟಡಿಯಲ್ಲಿದೆ, ಮತ್ತೆ 9ನೇ ತಾರೀಕು ಇರುತ್ತೆ. ಹೀಗಾಗಿ ನಾನು ಈ ರಾಜ್ಯದಲ್ಲಿರ್ತಕ್ಕಂಥ ಯುವಕರನ್ನ, ಮಾಧ್ಯಮ ಮಿತ್ರರನ್ನ ಮನವಿ ಮಾಡೋದಿಷ್ಟೇ, ನಾವೆಲ್ಲರೂ ಸೇರಿ ಸರ್ಕಾರದ ನಿಧಿಗಳನ್ನ ಅಭಿವೃದ್ಧಿ ಕಡೆ ಮತ್ತೆ ಫಲಾನುಭವಿಗಳಿಗೆ ಸಿಗೋ ಥರ ಮಾಡಬೇಕು. ಇಲ್ಲ ಅಂತಂದ್ರೆ ಬಡವ ಬಡವನಾಗೆ ಉಳಿತಾನೆ, ಯಾರು ದೌರ್ಜನ್ಯ ಇರ್ತಾರೆ ಅವ್ರು ಮಾತ್ರ ಬೆಳೆದು ನಮ್ಮಂಥ ಬಡವರನ್ನ ತುಳಿದಾಕ್ತಾರೆ. ಇದು ಕಷ್ಟ, ಈ ರೀತಿ ಆಗ್ಬಾರ್ದು ಅಂತೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ಕೊಡ್ತಾ ಇಲ್ಲ. ಈ ಸಾಕ್ಷಿ ಸಮೇತ ನಿಮ್ಮ ಮುಂದೆನೇ ಇಲ್ಲೇ ಇದೆ. ಕೇಳಿರೋದೇ ಒಂದು, ಕೊಟ್ಟಿರೋದೇ ಒಂದು. RTI ಇದರಲ್ಲಿ ಕೊಟ್ಟಾಗ ಅದ್ರ ಮಾಹಿತಿನ ತಿರುಚಿ, ಅಧಿಕಾರಿಗಳು ತಿರುಚಿ ಕೊಟ್ಟಿರ್ತಕ್ಕಂಥದ್ದು. ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಈ ಅನ್ಯ ಧರ್ಮದ ಹೆಸರುಗಳು ಯಾಕೆ ಸೇರಿಸಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ಯಾವ ಕಾರಣಕ್ಕಾಗಿ ಸೇರಿಸಿದ್ದಾರೆ, ಇದರಿಂದ ಹಿಂದಿನ ಉದ್ದೇಶ ಏನು, ಮುಂದೆ ಏನಾಗುತ್ತೆ, ಯಾಕೆ ಇವರಿಗೆ ಈ ಧರ್ಮದವರ ಮೇಲೆ ಅಷ್ಟೊಂದು ಪ್ರೀತಿ ಅಧಿಕಾರಿಗಳಿಗೆ, ರಾಜಕೀಯ ವ್ಯಕ್ತಿಗಳ ಒಂದು ಪ್ರೇರಣೆಯಿಂದನ, ಒತ್ತಡದಿಂದನ? ಜನರಿಗೆ ಗೊತ್ತಾಗಬೇಕು, ಜನರು ತಿಳ್ಕೊಬೇಕು, ಯುವಕರು ತಿಳ್ಕೊಬೇಕು ನಮ್ಮ ಸಮಾಜ ಯಾವ ದಿಕ್ಕು ಕಡೆ ಹೋಗ್ತಾ ಇದೆ, ಯಾವ್ಯಾವ ರೀತಿ ಒಳಗೊಳಗೆ ಏನು ಮಾಡ್ತಾ ಇದ್ದಾರೆ ಇವರು ಅನ್ನೋದು ಜನರ ದೃಷ್ಟಿಗೆ ತರಬೇಕಾಗಿರ್ತಕ್ಕಂಥದ್ದು. ನಮ್ಮ ಸಮಾಜ ಪರ ಇರ್ತಕ್ಕಂಥ ಕಾಳಜಿಯಿಂದ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇದೆ. ಸಾಕ್ಷಿ ಸಮೇತ ಇದೆ. ನಮ್ಮ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳೋದು, ಸರ್ಕಾರಿ ಈ ಜಲಜೀವನ್ ಮಿಷನ್ನಲ್ಲಿ ಏನು ಸಿಕ್ಕಿದೆ ಫಲಾನುಭವಿಗಳು, ಅದು ಯಾರ ಹೆಸರಲ್ಲಿ ಇದೆ, ನ್ಯಾಯಯುತವಾಗಿ ಸಿಗಬೇಕಾಗಿರೋದು ಸಿಕ್ಕಿದೆಯಾ ಇಲ್ವಾ ಅನ್ನೋದು ತನಿಖೆ ಆಗಬೇಕು. ಪ್ರತಿಯೊಬ್ಬರು ಇದ್ರ ಬಗ್ಗೆ ತಿಳ್ಕೊಬೇಕು. ಸರ್ಕಾರಿ ಸವಲತ್ತುಗಳು ಏನು ಸಿಗ್ತಾ ಇದೆ ಅದ್ರ ಬಗ್ಗೆ ಜನರಿಗೆ ಮಾಹಿತಿ ಸಿಗೋ ಹಂಗೆ ಡಿಸ್ಪ್ಲೇ ಆಗಬೇಕು, ಸಾರ್ವಜನಿಕರಿಗೆ ಡಿಸ್ಪ್ಲೇ ಆಗಬೇಕು, ಗೊತ್ತಾಗಬೇಕು. ಪ್ರತಿಯೊಂದು ಏನು ಸವಲತ್ತು ಕೊಡ್ತಾರೆ ಸರ್ಕಾರದಿಂದ ಅದು ಜನರಿಗೆ ಗೊತ್ತಾಗೋ ಹಂಗೆ ನಮ್ಮ ಕಾರ್ಯ ನಡಿಬೇಕು. ಅಲ್ಲಿ ವಾಸನೇ ಇಲ್ಲ, ಅವ್ರ ವೋಟರ್ ID ಅಲ್ಲಿಲ್ಲ, ಆ ಊರಲ್ಲಿ ಆ ಧರ್ಮದವರೇ ಇಲ್ಲ.
ಯಾವ ಧರ್ಮ ಸರ್?
ಮುಸಲ್ಮಾನರ ಧರ್ಮ, ಆ ಧರ್ಮದವರು ಅಲ್ಲಿ ಇಲ್ಲವೇ ಇಲ್ಲ. ಆ ಊರಲ್ಲಿ ಆ ಇದರಲ್ಲಿ ಆ ಮನೆಯೇ ಇಲ್ಲ, ಮನೆಯೇ ಇಲ್ಲ.
ನೋಡಿ ಸರ್, ಸಾಕ್ಷಿ ಸಮೇತ ಮನೇನೇ ಇಲ್ಲ ಸರ್.
ಅದು ಹೇಗೆ ಜಲ್ ಜೀವನ್ ಮಿಷನ್ನಲ್ಲಿ ವಾಸನೆ ಇಲ್ಲದೆ ಇರ್ತಕ್ಕಂಥ ಆ ಧರ್ಮದ ಮುಸಲ್ಮಾನ ಧರ್ಮದ ಮನೆಗಳು ಇಲ್ಲದೆ ಇರ್ತಕ್ಕಂಥವ್ರಿಗೆ ಕನೆಕ್ಷನ್ ಹೆಂಗೆ ಕೊಟ್ಟರು?
ಕುಡಿಯುವ ನೀರು 52 ಲೀಟರ್ ಒಂದೊಂದು ಮನೆಗೆ ಸಿಗ್ಲಿ ಅನ್ನೋದು. ಕುಡಿಯುವ ನೀರು ಅರ್ಥ ಮಾಡ್ಕೊಳ್ಳಿ, ಸ್ಯಾನಿಟೈಸ್ ಆಗಿರ್ತಕ್ಕಂಥ ಮಿನರಲ್ ವಾಟ್ರು. ಆದರೆ ನಮ್ಮ ರಾಜ್ಯ ಅದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಕ್ಕಂಥ ಕನೆಕ್ಷನ್ಸ್ ಕಟ್ ಮಾಡಿ ರೆಗ್ಯುಲರ್ ವಾಟರ್ನ ಇದರಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಮೊದಲನೇ ದುರುಪಯೋಗ ಇಲ್ಲಾಗಿರ್ತಕ್ಕಂಥದ್ದು. ಎರಡನೇದು,
ಪೈಪ್ ಕನೆಕ್ಷನ್ ಯಾವುದು ಸರಿ ಇಲ್ಲ.
ಸಪೋಸ್ ಈಗ ಅಂಕಾಲ್ಮುಡುಗು ಗ್ರಾಮದಲ್ಲಿ 150 ಮನೆಗಳಿರ್ತವೆ, 130 ಕನೆಕ್ಷನ್ಸ್, 180 ಕನೆಕ್ಷನ್ಸ್ ತೋರಿಸ್ತಕ್ಕಂಥದ್ದು, ಈ ಥರದೊಂದು ಫ್ರಾಡು. ಅದೆಲ್ಲ ಬಿಟ್ಟು ಆ ಧರ್ಮ ಇಲ್ಲದೆ ಇರ್ತಕ್ಕಂಥ ಹೆಸರುಗಳು, ಅವರು ಮನೆಗಳಿಲ್ಲ, ಅವ್ರ ಆ ಊರಿನವರಲ್ಲ, ಅವ್ರ ತಾತಂದ್ರಾಗ್ಲಿ ಯಾರು ಕೂಡ ಮೂಲತಃ ಆ ಊರಿನವರು ಅಲ್ಲದೆ ಇರ್ತಕ್ಕಂಥ ಹೆಸರುಗಳು ಹೆಂಗ್ ಬಂತು ಅಂತ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಸಮಾಧಾನ ಇಲ್ಲ.
ಈ ಹೆಸರುಗಳು ಇಲ್ಲಿ ತೋರ್ಸಿಕ್ ಬರ್ತಕ್ಕಂಥ ಹೆಸರುಗಳು ಪಾಕಿಸ್ತಾನ ಅವರ ಗೊತ್ತಿಲ್ಲ, ಬಾಂಗ್ಲಾದೇಶ ಅವರ ಗೊತ್ತಿಲ್ಲ.
ಬಾಂಗ್ಲಾದೇಶ. ಒಂದು ನಿಮಿಷ.
14 ಹೆಸರುಗಳನ್ನು ಕೊಟ್ಟಿದ್ದಾರೆ. ಸುಲ್ತಾನ ಅಂದ್ಬಿಟ್ಟು, ಸುಲ್ತಾನ ಅವ್ರ ಗಾರ್ಡಿಯನ್ ಸೈಯದ್, ರಿಯಾಜ್ ಅಹಮದ್ ಅವ್ರ ಗಾರ್ಡಿಯನ್ ಅಮೀರ್ ಸಾಬ್, ಇಕ್ಬಾಲ್ ಅಹಮದ್ ಅವ್ರ ಗಾರ್ಡಿಯನ್ ಇರ್ಫಾನ್, ಇವರು ಅಂಕಾಲ್ಮುಡುಗಲ್ಲಿರ್ತಕ್ಕಂಥ 3 ಹೆಸರುಗಳು. ನೆಕ್ಸ್ಟ್ ಬಿಲ್ಲಾಂಡ್ಲಳ್ಳಿಯಲ್ಲಿ ಸಬೀರಾ ಮೆಹಬೂಬ್ ಸಾಬ್, ಸಿದ್ದಿಕಾ ಬಾನು ದಾದಾಪೀರ್, ರೋಷನ್ ಅಹಮದ್, ರಿಯಾಜ್ ಅಹಮದ್, ಸೈದಾ ನಫೀಸ್, ಸೈಯದ್ ಹುಸೇನ್, ಸೈಯದ್ ಮಹಮ್ಮದ್, ಸೈಯದ್ ದಸ್ತಗೀರ್, ಶಕೀಲಾ ಬಾನು, ಅಹಮದ್ ಪಾಷಾ, ಇವರು 6 ಜನ ಬಿಲ್ಲಾಂಡ್ಲಳ್ಳಿ ಹೆಸರಾಗಿರ್ತಕ್ಕಂಥದ್ದು. ಕೆಲಸ ಕಾರ್ಯ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ RWSSB ಕೂಡ ಕೆಲಸ ಕಾರ್ಯಗಳಿರ್ತದೆ. ಈ ಹೆಸರುಗಳು ಅಧಿಕಾರಿಗಳಿಂದ ಮತ್ತು ರಾಜಕೀಯ ಪ್ರೇರಿತ ಹೆಸರುಗಳು ಅಂತ ನಾನು ತಿಳಿಸ್ತಾ ಇದ್ದೀನಿ.
ಅದು ಅಧಿಕಾರಿಗಳು.
ಪಂಚಾಯತ್ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಇದೆ, ಮಿನಿಸ್ಟ್ರಿ ಆಫ್ ಪಂಚಾಯತಿ ರಾಜ್ ಬಿಟ್ಟಿರ್ತಕ್ಕಂಥದ್ದು. ಅದರಿಂದ ಸ್ಕ್ರೀನ್ ಶಾಟ್ಸ್ ಎತ್ಕೊಂಡಿದ್ದೀವಿ. ಒನ್ ಮೋರ್ ಥಿಂಗ್, ನೀವು ಹೇಳ್ತಾ ಇದ್ದೀರಾ ಆಧಾರ್ ಕಾರ್ಡ್ ಇಲ್ದಿರಾ ಸಬ್ಸ್ಕ್ರೈಬರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಗಾದ್ರೆ ನಮ್ಮ ಮನೆಗಳ ಹತ್ರ ಬಂದು ಆಧಾರ್ ಕಾರ್ಡ್ ಕೇಳಿದವರೇ ಇಲ್ವಲ್ಲ ಜಲ್ ಜೀವನ್ ಮಿಷನ್ಗೆ ಸಬ್ಸ್ಕ್ರೈಬರ್ ಮಾಡೋದಕ್ಕೆ? ಆಧಾರ್ ಕಾರ್ಡ್ ಅವಶ್ಯಕತೆ ಇಲ್ದಿರಾನೇ ಮಾಡಿರ್ತಕ್ಕಂಥದ್ದು ಇದು. ಇದು ಮೊದಲ ಹೆಜ್ಜೆ. ಏನು ನೀವು ಹೇಳ್ದಂಗೆ ಇದು ಪ್ರಾರಂಭ ಹೆಜ್ಜೆ. ಈಗ ಇವರು ವಾಟರ್ ಸಬ್ಸ್ಕ್ರೈಬರ್ ಲಿಸ್ಟಲ್ಲಿ ಸೇರಿಸಿದ್ದಾರೆ. ನೆಕ್ಸ್ಟ್ ನಾಳೆ ಎಲೆಕ್ಷನ್ ಕಾರ್ಡ್ ಕ್ರಿಯೇಟ್ ಮಾಡ್ತಾರೆ, ನೆಕ್ಸ್ಟ್ ಅದಾದ್ಮೇಲೆ ರೇಷನ್ ಕಾರ್ಡ್ ಕ್ರಿಯೇಟ್ ಮಾಡ್ತಾರೆ, ಅದಾದ್ಮೇಲೆ ಆಧಾರ್ ಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. ಇದು ಇವರು ಪ್ರಾರಂಭ ಮಾಡಿರ್ತಕ್ಕಂಥ ಉದ್ದೇಶ.
ಇದು ನಿಮ್ಮ ಸ್ಥಳೀಯ ಹಳ್ಳಿಯಲ್ಲಿ ನಿಮ್ಮಂತ ಪ್ರಜ್ಞಾವಂತ.